ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಆವರಣದಲ್ಲಿ ಹಿಮೋಫಿಲಿಯಾ ರೋಗಿಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಇಂಟಾಸ್ ಫೌಂಡೇಶನ್ ಸಹಯೋಗದೊಂದಿಗೆ ಆಯೋಜಿಸಿತ್ತು. ಫ್ಯಾಕ್ಟರ್ ಡಿಸ್ಟ್ರಿಬ್ಯೂಷನ್ ಮತ್ತು ಫಿಸಿಯೋತೆರಪಿ ಬಗ್ಗೆ ಮಾಹಿತಿ ನೀಡಲಾಯಿತು. ತುರ್ತು ಸಂದರ್ಭದಲ್ಲಿ ಚಲನಶಕ್ತಿಯನ್ನು ಹೆಚ್ಚಿಸುವ ದಿಸೆಯಲ್ಲಿ ಕೈಗೊಳ್ಳಬಹುದಾದ ಘಟನೆಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಯಿತು. ಬೆಂಗಳೂರಿನ ಇಂಟಾಸ್ ಫೌಂಡೇಶನ್ ನಾರಾಯಣ ಸ್ವಾಮಿ, ಸೈಕಾಲಜಿಸ್ಟ್ ಮನೋಶಾಸ್ತ್ರಜ್ಞ ಆಕಾಂಕ್ಷೆ ಎಚ್.ಎಸ್., ಸೈಕಾಲಜಿಸ್ಟ್ ಮನೋಶಾಸ್ತ್ರಜ್ಞೆ ಆಕಾಂಕ್ಷ ಎಚ್.ಎಸ್., ಮೆಡಿಕಲ್ ಸೂಪರಿಂಟೆಂಡೆಂಟ್ ಮೆಗ್ಗಾನ್ ಆಸ್ಪತ್ರೆ ವೈದ್ಯರಾದ ಟಿ. ತಿಮ್ಮಪ್ಪ ಸೂಪರಿಂಟೆಂಡೆಂಟ್, ಜಿಲ್ಲಾ ಸರ್ಜನ್ ಸಿದ್ದನಗೌಡ ಪಾಟೀಲ್, ಮಕ್ಕಳ ತಜ್ಞ ಡಾಕ್ಟರ್ ಸುನೀತಾ,
ಕೂತ್ಕೊಳ್ಳೋರು ಕೆಳಗೆ ನೆಲದಲ್ಲಿ ಕೂತ್ಕೊಳ್ಳೋರು ಕೂತ್ಕೊಳ್ಳೋದು
ಫಿಸಿಯೇಷನ್ ಡಾಕ್ಟರ್ ನಾಗಭೂಷಣ್, ಫಿಸಿಯೋಥೆರಪಿಸ್ಟ್.
ಮೇಲೆ ಕೂತ್ಕೊಂಡೋಗಿ ಸ್ಟ್ರೈಟಿಂಗ್ ಲಿಫ್ಟ್ ಮಾಡೋದು. ಇಷ್ಟಕ್ಕೆ ಇದು 90% ಅಷ್ಟೇ. ಫುಲ್ ಮಾಡಿದ್ರೆ 100% ಮೂವ್ಮೆಂಟ್ ಆಗುತ್ತೆ. ಸೊ ಈ ಮೂವ್ಮೆಂಟ್ನ ಟ್ರೈ ಮಾಡ್ತಾ ಇರ್ಬೇಕು. ಅದು ಮಾಡೋದು ಕಷ್ಟ ಅನ್ಸುತ್ತಾ? ಸ್ಟ್ರೈಟ್ ಮಾಡಿ. ಮುಂಡಿ ಕೆಳಗಡೆ ಒಂದು ರೋಲ್ ಇಟ್ಕೊಳ್ಳೋದು. ರೋಲ್ ಇಟ್ಕೊಂಡ್ರೆ ಮಂಡಿ ಸ್ವಲ್ಪ ಮೇಲೆ ಇರುತ್ತೆ. ಸ್ವಲ್ಪ ಸ್ಲೋ ಆಗಿ ಮಂಡಿನ ಕೆಳಗೆ ಪ್ರೆಸ್ ಮಾಡ್ತಾ ಹೋಗ್ಬೇಕು. ಗ್ರಾಜುಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಅದು ಸ್ಟ್ರೈಟ್ ಬರುತ್ತೆ. ಬಂದ್ಮೇಲೆ ಸ್ಟ್ರೈಟ್ ಲಿಫ್ಟ್ ಮಾಡೋದು ಟ್ರೈ ಮಾಡ್ತಾ ಇರ್ಬೇಕು. ಈ ಮಸಲ್ಸ್ ಮಂಡಿ ಸುತ್ತ ಇರೋ ಮಸಲ್ಸ್ ಸ್ವಲ್ಪ ಸ್ಟ್ರಾಂಗ್ ಇದ್ರೆ ನಿಮ್ಗೆ ಅದು ಬರ್ಡನ್ ಸ್ವಲ್ಪ ಕಮ್ಮಿ ಇರುತ್ತೆ, ಮೂವ್ಮೆಂಟ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ.
ನೀವೆಲ್ಲ ಈಗ ನೋಡ್ತಿರೋ ಪ್ರಕಾರ ಇದು ಫಸ್ಟ್ ಟೈಮ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಈ ಕ್ಯಾಂಪಿಗೆ ನಮಗೆ ಸಪೋರ್ಟ್ ಮಾಡ್ತಾ ಇತ್ತು ಅಂತ.
ನಾರಾಯಣಮೂರ್ತಿ ಸರ್ ಹಾಗೂ ಆಕಾಂಕ್ಷ ಮೇಡಮ್ ಅವರು ಆಗಮಿಸಿರು.
ಅವರ ಜೀವನ ಮಟ್ಟದ ಸುಧಾರಣೆಗೆ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ನಿಮಗೆ ವೈಲ್ಸ್ ಕೊಡ್ತೀವಿ ಅಂತಲ್ಲ. ಒಂದು ನಮಗೆ ಒಂದು ಈಗ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ಸರ್ಕಾರದಿಂದ ಸಪ್ಲೈ ಇದೆ. ನೀವು ಟ್ರೈನಿಂಗ್ ಕೊಡೋದು ಅಂದ್ರೆ ನಾವು ಮೆಡಿಸಿನ್ ತಗೊಳ್ಳೋದಕ್ಕಿಂತ ಫಿಸಿಯೋಥೆರಪಿ ತುಂಬಾ ಇಂಪಾರ್ಟೆಂಟ್ ಪೇಷಂಟ್ಸ್ಗೆ. ಅಂದ್ರೆ ಮಾರ್ನಿಂಗ್ ಮತ್ತೆ ಅವರು ಮತ್ತೆ ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದ ಅದು ಬ್ಲೀಡ್ ಆಗೋದನ್ನ ನೀವು ಫ್ಯಾಕ್ಟರ್ ತಗೊಳ್ಳೋ ಬದಲು ಎಕ್ಸಸೈಸ್ ಮಾಡೋದ್ರಿಂದ ತುಂಬಾ ಒಂದು ರಿಲೀಫ್ ಸಿಗುತ್ತೆ ಮತ್ತೆ ಆರೋಗ್ಯವಾಗಿ ಇರೋದಕ್ಕೆ ಒಂದು ಕಾರಣ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಬರೀ ಹಿಮೋಫಿಲಿಯಾ ಪ್ರಾಜೆಕ್ಟ್ HPAP ಅಂತ ಹೇಳಿ ನಮ್ಮದು ಒಂದು ಪ್ರಾಜೆಕ್ಟ್ ಇದೆ, HPAP, haemophilia patient assistant program. ಮುಂದೆ ಬರೋ ದಿನಗಳಲ್ಲಿ ಆ ಒಂದು ಲ್ಯಾಬ್ ಸಪೋರ್ಟ್ ಕೂಡ ಪೇಷಂಟ್ಸ್ಗೆ ಮಾಡ್ಕೊಡ್ತೀವಿ. ಜೊತೆಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಒಂದು ಡಾಕ್ಟರ್ ಕನ್ಸಲ್ಟೇಷನ್ ಅಂತ ಹೇಳಿದ್ರೆ ಇವಾಗ ಎಕ್ಸಾಂಪಲ್ ಪೇಷಂಟ್ಸ್ ಇದ್ದಾರೆ, ಬರ್ತೀರಾ, ವೈಲ್ಸ್ ತಗೊಂಡು ಹೋಗೋದು, ಇಷ್ಟು ಮಾತ್ರ ಗೊತ್ತಿರುತ್ತೆ.